Welcome back. Siddaramaiah ಎಪ್ಪತ್ತೈದರ ಹುಟ್ಟುಹಬ್ಬದ ಸಂಭ್ರಮ, ಹಾಗಾಗಿ siddaramotsava ಕಾರ್ಯಕ್ರಮ Davanagereಯಲ್ಲಿ ನಡೀತಾ ಇದೆ. ಐವತ್ತು ಎಕರೆ ವಿಶಾಲ ಪ್ರದೇಶದಲ್ಲಿ ಲಕ್ಷಾಂತರ ಜನ ಅಭಿಮಾನದ ಸಮ್ಮುಖದಲ್ಲಿ Siddaramaiah ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಿದ್ದಾರೆ. ಕೆಲವೇ ಕ್ಷಣದಲ್ಲಿ rahul gandhi ಮುರುಘಾ ಶ್ರೀಗಳಿಂದ ಲಿಂಗ ದೀಕ್ಷೆ ಪಡೆದ ನಂತರ ಇದೀಗ ದಾವಣಗೆರೆತ್ತ ಪಯಣ ಬೆಳೆಸಿದ್ದಾರೆ. ಎನಿ ಮೊಮೆಂಟ್ ದಾವಣಗೆರೆ ನಡೀತಿರುವ ಈ ಕಾರ್ಯಕ್ರಮಕ್ಕೆ ವೇದಿಕೆಗೆ ಆಗಮಿಸ್ತಾರೆ rahul gandhi ಅವರು. ಕಾರ್ಯಕ್ರಮದ ನೇತೃತ್ವವನ್ನ ಅಂದ್ರೆ ನಿರೂಪಣೆಯಲ್ಲಿ we are Sudarshan ಇದ್ದಾರೆ. ಅಲ್ಲಿ rahul gandhi ಅವರು ಕೆಲವೇ ಕ್ಷಣದಲ್ಲಿ ಆಸ್ ನಾನು ಆಗ್ಲೇ ಹೇಳ್ದಾಗೆ ಬರೋರಿದ್ದಾರೆ, ವೇದಿಕೆಗೆ ತಲುಪ್ತಾರೆ. ಅದಾದ ನಂತರ ಈ ಕಾರ್ಯಕ್ರಮ ಮತ್ತೊಂದು ಸ್ವರೂಪಕ್ಕೆ ಹೊರಳುತ್ತೆ. ಇನ್ನು ಕೂಡ Siddaramaiah ಭಾಷಣ ಮಾಡಬೇಕು. ನನ್ನ ಪ್ರಕಾರ ಉಳ್ಕೊಂಡ್ರದಲ್ಲಿ Siddaramaiah ಮಾತು, rahul gandhi ಅವರ ಮಾತು, ಡಿ ಕೆ ಶಿವಕುಮಾರ್ ಮಾತು, ಒಂದು ಮೂರ್ನಾಲ್ಕು ಜನ ಮಾತಾಡೋರಿದ್ದಾರೆ. ಈಗಾಗಲೇ ಐದು ಲಕ್ಷಕ್ಕೂ ಹೆಚ್ಚು ಜನ Davanagereಯ siddaramotsava ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ಕಾದ್ ಕೂತಿರೋದು Siddaramaiah ಮಾತು ಕೇಳಿಸ್ಕೊಳ್ಳೋಕ್ಕೆ, ನೆಕ್ಸ್ಟ್ rahul gandhi ಮಾತು ಕೇಳಿಸ್ಕೊಳ್ಳೋಕ್ಕೆ, ಏನು ಹೇಳ್ತಾರೆ ಅಂತ. ಏನೋ ಡಿಕ್ಲೇರ್ ಮಾಡ್ಬಿಡ್ತಾರಾ ಮುಖ್ಯಮಂತ್ರಿಗಳು ಯಾರು ಮುಂದಕ್ಕೆ ಹಂಗೆ ಹಿಂಗೆ ಅಂತ ಒಂದಷ್ಟು ಕಾಯ್ತಾ ಕೂತಿರ್ತಾರೆ Congress ನಾಯಕರು, ಕಾರ್ಯಕರ್ತರೆಲ್ಲರೂ ಕೂಡ. ಕೆಲವೇ ಕ್ಷಣದಲ್ಲಿ rahul gandhi ಅವರು ಬರ್ತಾರೆ. ಬಟ್ ನಿನ್ನೆ ಅವರೊಂದು ಸಣ್ಣ ಸಿಗ್ನಲ್ ಪಾಸ್ ಮಾಡಿದ್ದಾರೆ. ನಿನ್ನೆ ಮೀಟಿಂಗ್ನಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಂಥ ಎಲ್ಲ ರಾಜಕೀಯ Congress ನಾಯಕರ ಮೀಟಿಂಗ್ನಲ್ಲಿ ಲೆಕ್ಕಾಚಾರ ಅಂದ್ರೆ ಮುಖ್ಯಮಂತ್ರಿ ಲೆಕ್ಕಾಚಾರ ಆದ್ಮೇಲೆ ಆಮೇಲೆ ಫಸ್ಟ್ ಪಕ್ಷವನ್ನು ಅಧಿಕಾರಕ್ಕೆ ತನ್ನಿ ಅಂತ. ಬಲಭಾಗದ ಮಧ್ಯಭಾಗದ ದೃಶ್ಯ ತೋರಿಸ್ತಾ ಇದೆ. ಎಲ್ಲಂದರಲ್ಲಿ ಟ್ರಾಫಿಕ್ ಜಾಮೇ ಅದು ಅಂತ. ವೆಹಿಕಲ್ಗಳು ಮೂವ್ ಆಗೋದು ಬಹಳ ಕಷ್ಟ. ಐದು ಲಕ್ಷ ಎಂಟು ಲಕ್ಷ ಎಲ್ಲ ದಾವಣಗೆರೆಗೆ ಜನ ಬಂದ್ರೆ ಇನ್ ಯಾವ ರಸ್ತೆ ಫ್ರೀ ಇರುತ್ತೆ? ಎಲ್ಲೂ ಸಾಧ್ಯ ಇಲ್ಲ. ಇಡೀ ದಾವಣಗೆರೆ ಫ್ರೀ ಆಗೋದು ಇವತ್ತು ರಾತ್ರಿ ಮಧ್ಯರಾತ್ರಿ ದಾಟದ ಮೇಲೆ. ದಾವಣಗೆರೆ ಪರಿಸ್ಥಿತಿ ಅದು. ಇಡೀ ದಾವಣಗೆರೆ ತುಂಬೆಲ್ಲ ಜನ ಜನ ಜನ. ಅವರೆಲ್ಲರೂ ಬಂದಿರೋದು Siddaramaiah ಹುಟ್ಟುಹಬ್ಬದ ಶುಭಾಶಯ ಕೋರುವುದಕ್ಕೆ ಮತ್ತು ಆ ಕಾರ್ಯಕ್ರಮವನ್ನು ತಾವು ಕೂಡ ಸಾಕ್ಷೀಕರಿಸೋದಕ್ಕೆ.